ಇಲ್ಲಿರುವ ಇಂದ್ರ ಪುಷ್ಕರಣಿ ತೀರ್ಥ ಅಮೃತದಷ್ಟೇ ಪವಿತ್ರವಾದುದು. ಈ ಪುಷ್ಕರಣಿಯಲ್ಲಿ ಕಪ್ಪೆ, ಮೀನು ಹಾಗೂ ಯಾವುದೇ ಜಲಚರ ಜೀವಿಗಳಿಲ್ಲ. ಪವಿತ್ರವಾದ ಪನ್ನೀರಿನ ಪುಷ್ಕರಣಿ ಇದು. ಇಲ್ಲಿ ಸ್ನಾನ ಮಾಡಿದರೆ ತಾವು ಮಾಡಿದ ಪಾಪವೆಲ್ಲ ನಾಶವಾಗುತ್ತದೆ. ದೇಹದಲ್ಲಿರುವ ನ್ಯೂನತೆ ಸರಿಯಾಗುತ್ತದೆ. ದೇಹಾರೋಗ್ಯ ಉತ್ತಮವಾಗುವುದಲ್ಲದೆ ಚಿರ ಯೌವನ ಪ್ರಾಪ್ತಿಯಾಗುತ್ತದೆ. ಶ್ರಾವಣ ಮಾಸ ಪ್ರಾರಂಭವಾದ ನಂತರ ಒಂದೊಂದೇ ದೇವಸ್ಥಾನದ ಜಾತ್ರೆ ಆರಂಭವಾಗುತ್ತದೆ. ಕೆಲವು ದಿನದ ಹಿಂದೆ ಮಾರಸ್ವಾಮಿಯ ಜಾತ್ರೆ ನಡೆಯಿತು. ಈಗ kameshwara ದೇವಸ್ಥಾನದ ಜಾತ್ರೆ ನಡೆಯುತ್ತಿದೆ. ದೇವಲೋಕದ ಅಧಿಪತಿಯಾದ ಇಂದ್ರ ಭೂಮಿಗೆ ಬಂದು ನೇರವಾಗಿ ಇಲ್ಲಿಗೆ ಬರುತ್ತಾನೆ. ಕಾಡು ಮೇಡಿನ ಸುಂದರ ತಪೋಭೂಮಿ ಈ ಪ್ರದೇಶ ಇಂದ್ರನಿಗೂ ಖುಷಿ ಕೊಟ್ಟಿತ್ತು. ಈ ನಡುವೆ ಇದೇ ಜಾಗದಲ್ಲಿ ತಪಸ್ಸು ಮಾಡುತ್ತಿದ್ದ ಚ್ಯವನ ಋಷಿಯ ತಪಸ್ಸನ್ನು ಇಂದ್ರ ಕೆಡಿಸಿದ್ದ. ಇದರಿಂದಾಗಿ ಸಿಟ್ಟುಗೊಂಡ ಚ್ಯವನ ಮಹರ್ಷಿ ಇಂದ್ರನಿಗೆ ಶಾಪ ಕೊಡುತ್ತಾರೆ. ಶಾಪ ವಿಮೋಚನೆ ಮಾಡುವಂತೆ ಇಂದ್ರ ಋಷಿವರ್ಯರಲ್ಲಿ ಬೇಡಿಕೊಂಡಾಗ ಇಲ್ಲಿರುವ ಪವಿತ್ರ ಕುಂಡದಲ್ಲಿ ಸ್ನಾನ ಮಾಡಿ ಶಿವಲಿಂಗವನ್ನು ಪ್ರತಿಷ್ಠಾಪಿಸುವಂತೆ ಸಲಹೆ ನೀಡುತ್ತಾರೆ. ಇಂದ್ರ ಋಷಿವರ್ಯರ ಅನತಿಯಂತೆ ಇಲ್ಲಿರುವ ಪವಿತ್ರ ಕುಂಡದಲ್ಲಿ ಸ್ನಾನ ಮಾಡಿದ್ದ. ಅದಕ್ಕಾಗಿಯೇ ಈ ತೀರ್ಥಕುಂಡ ಇಂದ್ರ ಪುಷ್ಕರಣಿ ಎಂದು ಪ್ರಖ್ಯಾತವಾಯಿತು. ಕಾರ್ತಿಕ ದೀಪೋತ್ಸವದಂದು ಇಲ್ಲಿ ಭಾರಿ ವಿಶೇಷ ಕಾರ್ಯಕ್ರಮ ಇರುತ್ತದೆ. ಶತರುದ್ರ ಅನ್ನದಾನ, ಇಂದ್ರ ಪುಷ್ಕರಣಿಯಲ್ಲಿ ತೆಪ್ಪೋತ್ಸವ ನಡೆಯುತ್ತದೆ. ಓಲಗ ಮಂಟಪದಲ್ಲಿ ವಿಶೇಷ ಪೂಜೆ ನಡೆಯುತ್ತದೆ. ಇಂದ್ರ ಇಲ್ಲಿ ಶಿವಲಿಂಗವನ್ನು ಪ್ರತಿಷ್ಠೆ ಮಾಡಿ ಪೂಜಿಸಿದ್ದರಿಂದ ಇಂದ್ರ ನೀಲೇಶ್ವರ ಎಂಬ ಹೆಸರು ಬಂತು. ಉಡುಪಿ ಜಿಲ್ಲೆಯ ಬ್ರಹ್ಮಾವರ ಸಮೀಪದಲ್ಲಿರುವ ಬೈಕಾಡಿಯಲ್ಲಿ kameshwara ದೇವಸ್ಥಾನ ಇದೆ. ಬಯಲು ಮತ್ತು ಕಾಡಿನ ನಡುವೆ ಈ ಊರು ಇದ್ದುದರಿಂದ ಇಲ್ಲಿಗೆ ಬೈಕಾಡಿ ಎಂಬ ಹೆಸರು ಬಂದಿತ್ತು. ನೆಮ್ಮದಿ ಮತ್ತು ಶಾಂತಿ ನೀಡುವ, ಮನದ ಬಯಕೆಯನ್ನು ಈಡೇರಿಸುವ ಭಕ್ತಿಧಾಮ ಇದಾಗಿದೆ. ಇಲ್ಲಿ ಎಲ್ಲವೂ ವಿಶೇಷವಾಗಿದೆ ಹಾಗೂ ವಿಚಿತ್ರವಾಗಿದೆ. kameshwara ದೇವಸ್ಥಾನ ಇಲ್ಲಿ ಪಶ್ಚಿಮ ದಿಕ್ಕಿನಲ್ಲಿದೆ. ಈಶ್ವರ ದೇವಸ್ಥಾನದಲ್ಲಿರುವಂತೆ ಎದುರುಗಡೆ ಇಲ್ಲಿ ನಂದಿ ಇಲ್ಲ, ಮಂಟಪ ಮಾತ್ರ ಇದೆ. ನಂದಿಯ ಮೂರ್ತಿ ಇಲ್ಲಿ ಪ್ರತಿಷ್ಠಾಪನೆ ಆಗಲಿಲ್ಲವೇ ಎಂಬ ಪ್ರಶ್ನೆ ಉದ್ಭವಿಸುತ್ತದೆ. ಆದರೆ ಇನ್ನೊಂದು ಗುಮಾನಿಯ ಪ್ರಕಾರ ಕುಕ್ಕುಡೆಯಲ್ಲಿರುವ ಆಂಜನೇಯ ಮೂರ್ತಿಯನ್ನು ಮತ್ತು ಇಲ್ಲಿರುವ ನಂದಿ ವಿಗ್ರಹವನ್ನು ಈ ಹಿಂದೆ ಸಾಲಿಗ್ರಾಮದ ಕಡೆಗೆ ಕೊಂಡು ಹೋಗಿದ್ದರೆಂದು ಕೆಲವರು ಊಹಿಸುತ್ತಾರೆ. ಆದರೆ ಆಧಾರವಿಲ್ಲದ ಗುಮಾನಿ ಮತ್ತು ಕೆಟ್ಟ ಅಭಿಪ್ರಾಯಗಳೇನು ಸತ್ಯವಾಗಬೇಕೆಂದೇನೂ ಇಲ್ಲ.
ಇಂದ್ರದೇವ ಇಲ್ಲಿ shivalinga ವನ್ನು ಪ್ರತಿಷ್ಠಾಪನೆ ಮಾಡಿದ್ದರಿಂದ ನಂದಿ ವಿಗ್ರಹದ ಅವಶ್ಯಕತೆ ಇಲ್ಲ ಎನ್ನಲಾಗಿದೆ. kameshwara ಸನ್ನಿಧಿ punarjanma ನೀಡುವ ಪುಣ್ಯಭೂಮಿಯಾಗಿದೆ. ratidevi ತನ್ನ ಪತಿದೇವರಾದ manmatha ನನ್ನು ಪುನಃ ಪಡೆಯುವ ಸಲುವಾಗಿ ಈಶ್ವರನನ್ನು ಕುರಿತು ಇದೇ ಜಾಗದಲ್ಲಿ ತಪಸ್ಸನ್ನು ಆಚರಿಸಿದ್ದಾಗಿ ಕಥೆ ಇದೆ. ರತಿಯ ತಪಸ್ಸಿಗೆ ಮೆಚ್ಚಿದ ಮಹಾದೇವ ರತಿಗೆ manmatha ನನ್ನು ಪುನಃ ಅನುಗ್ರಹಿಸಿದ್ದರಿಂದ ಮಹಾದೇವನಿಗೆ kameshwara ಎಂಬ ಹೆಸರು ಬಂತು. ಅಂದಾಜು 1 ಕೋಟಿ ರೂಪಾಯಿಗೂ ಮಿಕ್ಕಿದ ಅಭಿವೃದ್ಧಿ ಕಾರ್ಯ ಇಲ್ಲಿ ನಡೆದಿದೆ. 1986ರಲ್ಲಿ 4 ದಿನ ದೇವಸ್ಥಾನದಲ್ಲಿ ಅಷ್ಟಬಂಧ ಕಾರ್ಯಕ್ರಮ ನಡೆದಿತ್ತು. ಭಕ್ತರ ಇಷ್ಟಾರ್ಥವನ್ನು ಸದಾಕಾಲ ಈಡೇರಿಸಿಕೊಂಡು ಬಂದಿರುವ ಕಾಮೇಶ್ವರನನ್ನು ನಂಬಿಕೊಂಡು ಬಂದಿರುವ ಸಾವಿರಾರು ಕುಟುಂಬ ಇಲ್ಲಿದೆ. ಹಾಗೆಯೇ ಎಲ್ಲ ಕಡೆಯಲ್ಲೂ ಇದೆ.